ಪರಮಾತ್ಮ, ನಾನು ವೈರಿ ಪಕ್ಷದೆಂದರಿತರೂ ಕೂಡ ನನ್ನನ್ನು ಇಷ್ಟೊಂದು ಆದರಿಸಲು ಕಾರಣವೇನು ಪರಮಾತ್ಮ?
ಕರ್ಣ, ನೀನು ವೈರಿ ಪಕ್ಷದವನೆಂತಾಗುವೆ ಕರ್ಣ. ನೀನು ನನ್ನ ಪ್ರಿಯ ಬಂಧು, ಪ್ರಥಮ ಪಾಂಡವ, ಕುಂತಿದೇವಿಯ ಜ್ಯೇಷ್ಠ ಪುತ್ರ.
ಪರಮಾತ್ಮ, ನಾನು ನಿನ್ನ ಪ್ರಿಯ ಬಂಧುವೆ.
ಹೌದು ಕರ್ಣ.
ಪಾಂಡವರು ನನ್ನ ಸಹೋದರರೇ.
ಕರ್ಣ,
<laughs> ಕುಂತಿದೇವಿಯು ನನ್ನ ಜನ್ಮದಾತೆಯೇ.
ಹೌದು ಕರ್ಣ.
ಪರಮಾತ್ಮ, ನೀವು ಹೇಳುತ್ತಿರುವುದು ಬಹಳ ವಿನೋದವಾಗಿರುವುದು. ಓಹೋ, ಈಗ ತಿಳಿದೆ, ಇದು ಯುದ್ಧದ ಸಮಯ. ಆ ಪಾಂಡವರ ತಲೆ ಕಾಯುವುದಕ್ಕೋಸ್ಕರವಾಗಿ ಈ ರೀತಿ ಹೇಳುತ್ತಿರುವ ಪರಮಾತ್ಮ.
ಇಲ್ಲ ಕರ್ಣ, ನಾನು ನಿನಗೆ ಸುಳ್ಳು ಹೇಳುವೆನೆ? ನಾನು ಹೇಳುತ್ತಿರುವ ಮಾತುಗಳನ್ನು ಸತ್ಯವೆಂದು ನಂಬು.
ಪರಮಾತ್ಮ, ಸತ್ಯವೆಂದು ನಂಬಲು ಸಹಜವಾದ ಆಧಾರವೇದು?
ಏಕಿಲ್ಲ ಕರ್ಣ, ಹೇಳುವನ್ನು ಕೇಳು. ಕರ್ಣ.
ಪರಮಾತ್ಮ,
ಕುಲಹೀನನಲ್ಲ ಕೇಳಲ್ಲ ಮಾತ. ವಾ ಕರ್ಣ. ಕುಲಹೀನನಲ್ಲ ಕೇಳೆನ್ನ ಮಾತ, ರವಿವಂಶದ ಲವ ಕರೆಸೆ ಸುಕುಮಾರ ಬಾ, ದೂರಧೀರ ಸುಕುಮಾರ ಬಾ. ಕರ್ಣ, ಮಾತೆ ನಿಲ್ಲವಳು ಕುಂತೆ ವರ ಪಾಂಡವ ರಾಜನನೇ. ಕರ್ಣ,
ಪರಮಾತ್ಮ,
ಮಾತೆ ನಿಲ್ಲವಳು ಕುಂತೆ ವರ ಪಾಂಡವ ರಾಜನನೇ, ದರೆಯ ಬೆಳಗುವ ರವಿಯ ಕುಲದಿನಿ.
ಪರಮಾತ್ಮ,
ಕರ್ಣ, ದರೆಯ ಬೆಳಗುವ ರವಿಯ ಕುಲದಿನಿ, ಮಗ ಮಹಿಮನಂದನಿಸೆ ಮೆರವ ರವಿ ಸುತನ ಸುಕುಮಾರ ಬಾ, ದೂರಧೀರ ಸುಕುಮಾರ ಬಾ.
ಪರಮಾತ್ಮ, ಪರಮಾತ್ಮ,
ಕರ್ಣ, ಕಳವಳವೇ ತಕ್ಕೆ ಮನದಿ ಚಿಂತೆ ತೊರೆ. ಕರ್ಣ,
ಪರಮಾತ್ಮ,
ಕಳವಳವೇ ತಕ್ಕೆ ಮನದಿ ಚಿಂತೆ ತೊರೆ, ಅಮಿತ ಭುವನದಿ ಕೀರ್ತಿಯ ಪಡೆವೆ. ಕರ್ಣ,
ಪರಮಾತ್ಮ,
ಅಮಿತ ಭುವನದಿ ಕೀರ್ತಿಯ ಪಡೆವೆ ಘನತರ ಮೆನಿಸಿದ ಮೇದಿನಿಯೊಳು ನೀ. ಕರ್ಣ,
ಪರಮಾತ್ಮ
ಘನತರ ಮೆನಿಸಿದ ಮೇದಿನಿಯೊಳು ನೀ ಮಗ ಮಗಿ ಮನ ದೆನೆಸೆ ಮೆರವರವಿಸುತ್ತ ಸುಕುಮಾರ ಬಾ, ಸುರಧೀರ ಸುಕುಮಾರ ಬಾ, ಕುಲಹೀನನಲ್ಲ ಕೇಳಲ್ಲ ಮಾತ,
ಪರಮಾತ್ಮ
ಕುಲಹೀನನಲ್ಲ ಕೇಳಲ್ಲ ಮಾತ, ರವಿ ಅಂಶದಲವತರಿಸಿದ ಸುಕುಮಾರ ಬಾ, ಸುರಧೀರ ಸುಕುಮಾರ ಬಾ. ಕರ್ಣ,
ಪರಮಾತ್ಮ,
ನಿನ್ನ ತಾಯಿಯಾದ ಕುಂತಿಯು ಬಾಲ್ಯಾವಸ್ಥೆಯಲ್ಲಿದ್ದಾಗ ದೂರ್ವಾಸ ಮುನಿಗಳಿಗೆ ಮಾಡಿದ ಉಪಚಾರದ ಫಲವಾಗಿ ಐದು ಮಂತ್ರಗಳ ಉಪದೇಶವನ್ನು ಹೊಂದಿ ಆ ಮಂತ್ರಗಳು ಫಲಿಸುವವೋ ಇಲ್ಲವೋ ಎಂಬ ಚಾಪಲ್ಯಕ್ಕೊಳಗಾಗಿ ಗಂಗಾ ನದಿಯ ತೀರಕ್ಕೆ ಬಂದು ಸೂರ್ಯದೇವನನ್ನ ಜಪಿಸಲು ನೀನು ಜನಿಸಿದೆ. ಬಾಲ್ಯಾವಸ್ಥೆಯಲ್ಲಿದ್ದ ನಿನ್ನ ತಾಯಿ ಲೋಕೋಪವಾದಕ್ಕೆ ಹೆದರಿ ನಿನ್ನನ್ನು ಗಂಗಾ ನದಿಯಲ್ಲಿ ತೇಲಿಬಿಟ್ಟರು.
ಅಯ್ಯೋ ವಿಧಿಯೇ!
ಆ ನಂತರ ನೀನು ಬೆಸ್ತರ ಮನೆಯಲ್ಲಿ ಸಿಕ್ಕಿ ಅವರ ಪಾಲನೆ ಪೋಷಣೆಯಲ್ಲಿ ಬೆಳೆದು ಈಗ ದುರ್ಯೋಧನ ಆಸ್ಥಾನದಲ್ಲಿ ಮಾಂಡಲೀಕನಾಗಿರುವೆ ಅಷ್ಟೇ ಕರ್ಣ.
ಪರಮಾತ್ಮ, ನೀವು ಹೇಳುತ್ತಿರುವುದು ಸತ್ಯವೇ?
ಕರ್ಣ, ನೀನು ಆರಾಧಿಸುತ್ತಿರುವ ಆ ಸೂರ್ಯದೇವನ ಸಾಕ್ಷಿಯಾಗಿ ನನ್ನ ಮಾತುಗಳು ಸತ್ಯ ಸತ್ಯ ಸತ್ಯ.
ದೇವಾ, ಶೋಧನೆಯೇನಿದು ವಿಧಿ ಶಾಪ, ಪಾಪಿಯಾಗಿ ಪರಿತಾಪಕ್ಕೀಡಾದೆ ದೇವಾ.
ಕರ್ಣ,
ಶೋಧನೆಯೇನಿದು ವಿಧಿ ಶಾಪ, ಪಾಪಿಯಾಗಿ ಪರಿತಾಪಕ್ಕೀಡಾದೆ ದೇವಾ.
ಕರ್ಣ,
ಶೋಧನೆಯೇನಿದು ವಿಧಿ ಶಾಪ. ಪರಮಾತ್ಮ, ಅಯ್ಯೋ ವಿಧಿಯೇ!
ಕರ್ಣ,
ಪರಮಾತ್ಮ,
ಕರ್ಣ,
ಬಹುದಿನ ನೊಂದೇ ಬಂಧುಗಳಾರೆಂದು ಪರಮಾತ್ಮ ಬಹುದಿನ ನೊಂದೇ ಬಂಧುಗಳಾರೆಂದು ಇಂದು ವದನ ಅಪನಿಂದೆಯಲ್ಲಿ ಬೆಂದೆ.
ಕರ್ಣ, ಕರ್ಣ,
ಪರಮಾತ್ಮ ಇಂದು ವದನ ಅಪನಿಂದೆಯಲ್ಲಿ ಬೆಂದೆ ಬಂದ ವಿಮೋಚನ ಮಾರ್ಗವನರಿಯದೆ. ಪರಮಾತ್ಮ
ಕರ್ಣ,
ಬಂದ ವಿಮೋಚನ ಮಾರ್ಗವನರಿಯದೆ ದೇವಾ ಶೋಧನೆಯೇನಿದು ವಿಧಿಶಾಪ ಪಾಪಿಯಾಗಿ ಪರಿತಾಪಕೀಡಾದ ದೇವಾ ಶೋಧನೆಯೇನಿದು ವಿಧಿಶಾಪ. ಪರಮಾತ್ಮ
ಕರ್ಣ,
ಜನ್ಮ ರಹಸ್ಯದ ಆಂತರ್ಯವರಿತೋ ಜನುಮದಾತೆಯ ನಿರ್ದಯವರಿತೋ.
ಕರ್ಣ,
ಕೃಷ್ಣ ಕೃಷ್ಣ
ಕರ್ಣ,
ಜನ್ಮ ರಹಸ್ಯದ ಆಂತರ್ಯವರಿತೋ ಜನುಮದಾತೆಯ ನಿರ್ದಯವರಿತೋ ತೀರಿಸಲೇ ಪರಿ ಸಹಜರ ಜೊತೆಗೂಡೆ
ಕರ್ಣ,
ತೀರಿಸಲೇ ಪರಿ ಸಹಜರ ಜೊತೆಗೂಡೆ ಪಾತಕಿ ಜೀವನ ಸಂಕಟ ಕಾರಣ, ಪಾತಕಿ ಜೀವನ ಸಂಕಟ ಕಾರಣ ದೇವಾ ಶೋಧನೆಯೇನಿದು ವಿಧಿಶಾಪ ಪಾಪಿಯಾಗಿ ಪರಿತಾಪಕೀಡಾದೆ ದೇವಾ ಶೋಧನೆಯೇನಿದು ವಿಧಿಶಾಪ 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 ವಿಧಿಶಾಪ. ಪರಮಾತ್ಮ, ನೀವು ಹೇಳುತ್ತಿರುವುದು ಸತ್ಯವೇ?
ಕರ್ಣ,
ಹಾ ಭೀಮಾರ್ಜುನರು ನನ್ನನ್ನು ನೋಡಿದಾಗ ಹೇ ನೀಚಕುಲದವನು ಎಂದು ಹಾಡಿಕೊಳ್ಳುವರು. ಈ ಸತ್ಯ ಅವರಿಗೆ ತಿಳಿದೆ ಪರಮಾತ್ಮ?
ಇಲ್ಲ ಕರ್ಣ, ನಿನ್ನ ತಾಯಿಯಾದ ಕುಂತಿದೇವಿಗೂ ಈಗ ತಾನೇ ನಿನ್ನ ಜನ್ಮ ರಹಸ್ಯವನ್ನು ತಿಳಿಸಿ ಬಂದಿರು. ಅವರಿಗಾರಿಗೂ ಈ ವಿಚಾರವು ತಿಳಿಯದು. ಕರ್ಣ,
ಪರಮಾತ್ಮ,
ಈಗ ನೀನು ನನ್ನ ಸಂಗಡ ಬಾ. ತಾಯಿಯಾದ ಕುಂತಿದೇವಿಯು ನಿನ್ನನ್ನು ಕಾಣಲು ನಾಳಿನ ಪ್ರಾತಃ ಕಾಲ ಗಂಗಾ ನದಿ ತೀರಕ್ಕೆ ಬರುವಳು. ನೀನು ಅಲ್ಲಿಗೆ ಹೋಗು. ಯಾವುದೇ ಕಾರಣಕ್ಕೂ ಆಕೆಯ ಮನಸ್ಸನ್ನ ನೋಯಿಸಬೇಡ. ವೇಳೆಯಾಯಿತು, ನಾನಿನ್ನು ಬರಲೆ ಕರ್ಣ.
ಆಗಬಹುದು ಪರಮಾತ್ಮ. ಕೃಷ್ಣನು ಎಂದಿಗೂ ಅಸತ್ಯವನ್ನು ನುಡಿಯತಕ್ಕವನಲ್ಲ. ಅಂದರೆ ಅಂದರೆ ಆ ಪಾಂಡವರು ನನ್ನ ಸಹೋದರರೇ, ಕುಂತಿಯ ದೇವಿಯು ನನ್ನ ಜನ್ಮದಾತೆಯೇ. ಅಯ್ಯೋ, ಇದುವರೆಗೂ ಬಂಧು ಬಾಂಧವರು ಯಾರೆಂದು ತಿಳಿಯದೆ ಸಂಕಟ ಪಡುತ್ತಿದ್ದೆ. ಈಗ ಇಂಥವರೇ ನನ್ನ ಬಂಧು ಬಾಂಧವರೆಂದು ಸಂಕಟ ಪಡುವಂತಾಯಿತೆ. ಅಯ್ಯೋ, ಆ ಪಾಂಡವರನ್ನು ಯುದ್ಧದಲ್ಲಿ ನನ್ನ ಕೈಯಾರೆ ನಾನೇ ಕೊಲ್ಲುವುದೇ? ಕೊಲಲೇ ಪಾಂಡುಕುಮಾರರಂ ನಾಂ ಕೊಲ್ವುದೇ. ದುರದಳಾತಂದಿರಂ ಕೊಲ್ವುದೇ.
ಕೊಲದಾಂ ಬಿಟ್ಟೊಡೆ ಕೊಲದೆನಾಂ ಬಿಟ್ಟೊಡೆ ಕೌರವೇಂದ್ರ ಈ ದರೆಯೋಳ್ ಸುಖ ಸಂಪತ್ತಿನಿಂ ಬಾಳ್ವನೇ. ಏ ಛಲದಿಂ ಪೋರ್ತನರುಂಡವಂ ತರಿದೋ ಛಲದಿಂ ಪೋರ್ತನರುಂಡವಂ ತರಿದೋ ಮತ್ಸಾಮಿಗೆ ಮಮತ್ಸಾಮಿಗೆ ಆನಂದವಂ ಸಲ್ಲಿಸಲ್ಕಾಗದೆ ಆ ಪಾರ್ಥನ ಘೋರ ಶರಕೆ ತುತ್ತಾಗಲೇ. ನಾಂ ಸಾಯಲೇ.
ಕರ್ಣ, ಕರ್ಣ, ಇದೇನು ಈ ರೀತಿ ಚಿಂತಿಸುತ್ತಿರುವೆ ಅಲ್ಲ? ಈ ದಿನ ರಾಜ್ಯಸಭೆಯಲ್ಲಿ ನಿನ್ನನ್ನು ನಿಂದಿಸಿ ಮಾತನಾಡಿದರಯ್ಯ.
ಶಕುನಿ, ಇದು ನಿಜವೇ? ನಾನು ನಂಬುವುದಿಲ್ಲ.
ನಂಬು ಅಂಗರಾಜ, ನಂಬು. ಕರ್ಣನ ಈ ಉದಾರ ಹೃದಯವನ್ನು ತಿಳಿದ ಕೌರವರು ನಿರ್ಭಯದಿಂದ ಆ ರೀತಿ ನಡೆಯುವುದರಲ್ಲಿ ಆಶ್ಚರ್ಯವೇನು? ದುರ್ಯೋಧನನಲ್ಲಿ ನಿನಗಿರುವ ಸ್ನೇಹ ಮತ್ತು ರಾಜಭಕ್ತಿಯ ಭರವಸೆಯಿಂದ ನಿನ್ನ ವಿಚಾರದಲ್ಲಿ ಕೆಟ್ಟ ಶಬ್ದಗಳನ್ನು ಆಡಲು ಅವರು ಹಿಂಜರಿಯುವುದಿಲ್ಲ. ದುರ್ಯೋಧನನು ಇವೆಲ್ಲವನ್ನ ಕೇಳಿದರೂ ಕೇಳಿದವನಂತೆ ಸುಮ್ಮನಿರುವನು. ಕರ್ಣ, ಕರ್ಣ, ನಿನ್ನನ್ನು ನೋಡಿದರೆ ನನಗೆ ಎಷ್ಟೊಂದು ದುಃಖ.
ಶಕುನಿ, ಸಭೆಯಲ್ಲಿ ಏನು ನಡೆಯಿತೋ ಮರಮಾಚದೆ ತಿಳಿಸು ಶಕುನಿ.
ಕರ್ಣ, ಕರ್ಣ, ಕೃಷ್ಣನು ರಾಜಸಭೆಯಿಂದ ಹೊರಗೋದ ಕೂಡಲೇ ಮೂರ್ಛಿತನಾಗಿದ್ದ ದುರ್ಯೋಧನನು ಎಚ್ಚೆತ್ತನು. ಹಸಿದ ಹೆಬ್ಬುಲಿಯಂತೆ ಹಾರ್ಬಟಿಸುತ್ತಾ ಕ್ರೋಧದಿಂದ ಬುದ್ಧಿಮಾಂದವನಾಗಿ ಭೀಷ್ಮ ದ್ರೋಣಾದಿಗಳನ್ನು ಪಾಂಡವ ಪಕ್ಷದವನ್ನು ನಿಂದಿಸಿದರು. ಕಡೆಯ ಪಾಂಡವರೊಡನೆ ಯುದ್ಧಕ್ಕೆ ಸಿದ್ಧರಾಗುವಂತೆ ಸಮಸ್ತ ಸಾಮಂತರಿಗೂ ಆಜ್ಞೆ ಮಾಡಿದನು. ಕರ್ಣನಿಗೆ ಸೇನಾಧಿಪತ್ಯವನ್ನು ಕಟ್ಟಬೇಕೆಂಬ ತನ್ನ ಇಚ್ಛೆಯನ್ನು ಪ್ರಕಟಿಸಿದನು. ಕರ್ಣ.
ಶಕುನಿ, ನಾನೆಂದಿಗೂ ಸೋ ಸೇನಾಧಿಪತ್ಯಕ್ಕೆ ಆಸೆ ಪಟ್ಟವನಲ್ಲ. ಆ ಕುರುಪಿತಮಹನು ಏನು ಹೇಳಿದನು? ದುರ್ಯೋಧನಲ್ಲಿ ನನಗಿದ್ದ ವಿಶ್ವಾಸವನ್ನು ಚಲಿಸುವಂತೆ ಮಾಡಿದವರು ಯಾರು ಶಕುನಿ?
ಕೃಷ್ಣನು ನೀನು ರಥವನ್ನೇರಿ ಕೃಷ್ಣ ರಾಜ್ಯಸಭೆಯಿಂದ ಹೊರಗೋದ ಕೂಡಲೇ ಅಸೂಯೆಯಿಂದ ಭೀಷ್ಮನು ಆ ರೀತಿ ಹೇಳಲಾರ. ಆದರೆ ಆತನ ಮಾತಿ ಆದರೆ ಆತನ ಮಾತಿನಿಂದ ನಿನ್ನ ಸೇನಾಧಿಪತ್ಯದ ಆಸೆಯು ಭಂಗವಾಯಿತು.
ಕುರುಪಿತಮಹನು ಏನು ಹೇಳಿದನು? ನಾನೆಂದಿಗೂ ಸೇನಾಧಿಪತ್ಯಕ್ಕೆ ಆಸೆ ಪಟ್ಟವನಲ್ಲ. ನನ್ನಲ್ಲಿ ಇದ್ದ ವಿಶ್ವಾಸವನ್ನು ಚಲಿಸುವಂತೆ ಮಾಡಿದವರು ಯಾರು ಶಕುನಿ?
ನೀನು ರಥವನ್ನೇರಿ ಕೃಷ್ಣನೇ ಹೋದೆಯಷ್ಟೇ. ಆ ವಿಚಾರವನ್ನು ಭೀಷ್ಮನು ದುರ್ಯೋಧನನಿಗೆ ತಿಳಿಸಿದಂತಿದೆ. ಆ ಕಳ್ಳ ಕೃಷ್ಣನ ಸವಿನುಡಿಗಳಿಗೆ ನೀನು ವಶನಾದೆಯೋ ಏನೋ ಎಂಬುದು ಆ ದುರ್ಯೋಧನನ ಸಂದೇಹ.
ಸಂದೇಹ ಸಂದೇಹ. ಶಕುನಿ, ಈ ಕರ್ಣ ಸ್ವಾಮಿ ನಿಷ್ಠೆಯನ್ನು ತಿಳಿದಿಲ್ವೇ ಶಕುನಿ?
ಕರ್ಣ ತಿಳಿದದೇನು ಕರ್ಣ, ನಿನಗೂ ಆ ಕೃಷ್ಣನಿಗೂ ನಡೆದ ಮಾತಿನ ರಹಸ್ಯವನ್ನು ತಿಳಿಯದ ಹೊರತು ಸೇನಾಧಿಪತ್ಯವನ್ನು ನಿನಗೆ ಕೊಡಕೂಡದೆಂದು ನಿರ್ಧಾರವಾಯಿತು ಕರ್ಣ.
ಇದಕ್ಕೆ ಕಾರಣನು ಭೀಷ್ಮನೇ.
ಯಾರಾದರೂ ಆಗಲಿ, ಸಭೆಯಲ್ಲಿ ಕೆಲವರು ನಿನ್ನನ್ನು ನಿಂದಿಸಿ ಮಾತನಾಡಿದರು ಕರ್ಣ.
ಏನು ಹೇಳಿದರು?
ಆ ವಾಕ್ಯವನ್ನು ನಾನು ನುಡಿಯಲಾರೆ, ಆದರೂ ಯತ್ನವಿಲ್ಲ, ಹೇಳುವನು ಕೇಳು. ಆ ಸೂತ ಕುಲದಲ್ಲಿ ಹುಟ್ಟಿದ ನೀಚನಿಗೆ ಸ್ವಾಮಿ ಭಕ್ತಿ ಎಲ್ಲಿದು ಎಂದು ನಿಂದಿಸಿದರು ಕರ್ಣ, ನಿಂದಿಸಿದರು.
ಹಾ, ಓ ಎನ್ನ ಭಾಗದ ದುರ್ವಿಧಿಯೇ, ಏಕಿ ಶೋಧನೆ ನಾ ತಾಳಲಾರೆ ನಿಂದನೆಯ ವೇದನೆ. ಶಕುನಿ,
ಕರ್ಣ,
ಏನಗೈದೆ ಏನಗೈದೆ ವಿಧಿಯ ಇಂದು ಎನ್ನ ಬಾಳಲ್ಲಿ, ಈ ಕರ್ಣನಿಗೆ ಕಣ್ಣೀರ್ ದಾರೆ ಎರೆದಿಹೇ, ದಾರೆ ಎರೆದಿಹೇ. ಏನಗೈದೆ ಏನಗೈದೆ ವಿಧಿಯ ಇಂದು ಎನ್ನ ಬಾಳಲ್ಲಿ, ಈ ಕರ್ಣನಿಗೆ ಕಣ್ಣೀರೆ ದಾರೆ ಎರೆದಿಹೇ, ದಾರೆ ಎರೆದಿಹೇ. ಏ ವಿಧಿಯೇ ವಿಧಿಯೇ, ಮಾತೆ ಮಮತೆ ಪ್ರೀತಿ ಸ್ನೇಹ ದೂರಗೈದಿಹೇ, ಈನ ಸೂತ ಜರಿವ ಜಗದಿ ನನ್ನ ನೂಕಿದೆ. ಮಾತೆ ಮಮತೆ ಪ್ರೀತಿ ಸ್ನೇಹ ದೂರಗೈದಿಹೇ, ಈನ ಸೂತ ಜರಿವ ಜಗದಿ ನನ್ನ ನೂಕಿದೆ. ಯಾವ ಪಾಪಕ್ಕಾಗಿ ಜಗದಿ ಜನಿಸಿದೆ ವಿಧಿ, ಯಾವ ಪಾಪಕ್ಕಾಗಿ ಜಗದಿ ಜನಿಸಿದೆ ವಿಧಿ, ಸಹಿಸಲಾರೆ ತಾಳಲಾರೆ ನಿಂದೆಯ ನುಡಿ, ನಿಂದೆಯ ನುಡಿ. ಏನಗೈದೆ ಏನಗೈದೆ ವಿಧಿಯ ಎಂದು ಎನ್ನ ಬಾಳಲಿ, ಈ ಕರ್ಣನಿಗೆ ಕಣ್ಣೀರೆ ದಾರೆ ಎರೆದಿಹೇ, ದಾರೆ ಎರೆದಿಹೇ. ಏ ವಿಧಿಯೇ ವಿಧಿಯೇ. ಶಕುನಿ,
ಕರ್ಣ
ಮಾನವ ಸದ್ಗುಣಗಳೆಲ್ಲ ಹುಚ್ಚ ಕುಲಕ್ಕೆ ನೀ ಮೀಸಲಾಗಿ ಇಟ್ಟಿರುವೆಯವೋ ವಿಧಾತನೇ. ಮಾನವ ಸದ್ಗುಣಗಳೆಲ್ಲ ಹುಚ್ಚ ಕುಲಕ್ಕೆ ನೀ ಮೀಸಲಾಗಿ ಇಟ್ಟಿರುವೆಯವೋ ವಿಧಾತನೇ. ಈ ಜನ್ಮದ ದುಷ್ಟಭೂತ ಎನ್ನ ಬಿಡದಲೇ, ಈ ಜನ್ಮದ ದುಷ್ಟಭೂತ ಬೆನ್ನ ಬಿಡದಲೇ, ಎಲ್ಲೇ ಇರಲಿ ಹೇಗೆ ಇರಲಿ ಕೊಲ್ಲುತ್ತಿರುವುದು ಸಹಿಸಲಾರೆನೆ. ಏನಗೈದೆ ಏನಗೈದೆ ವಿಧಿಯೇ ಎಂದು ಎನ್ನ ಬಾಳಲಿ, ಈ ಕರ್ಣನಿಗೆ ಕಣ್ಣೀರೆ ದಾರೆ ಎರೆದಿಹೇ, ದಾರೆ ಎರೆದಿಹೇ. ಓ ಎನ್ನ ಭಾಗದ ದುರ್ವಿಧಿಯೇ, ಏಕಿ ಶೋಧನೆ ನಾ ತಾಳಲಾರೆ ನಿಂದನೆಯ ವೇದನೆ. ಶಕುನಿ, ಶಕುನಿ, ಸೂತಕಲದಲ್ಲಿ ಹುಟ್ಟಿದವರು ರಾಜಭಕ್ತರಾಗಬಾರದೆ.
ಕರ್ಣ,
ವಿಧಾತನು ಮಾನವ ಸದ್ಗುಣಗಳೆಲ್ಲವನ್ನು ಉಚ್ಚ ಕುಲದವರಿಗೆ ಮೀಸಲಾಗಿಟ್ಟನು. ಶಕುನಿ, ಈ ಅಪಮಾನವನ್ನು ನಾನು ಎಷ್ಟು ದಿನ ಸಹಿಸಲಿ?
ಕರ್ಣ,
ಚಿಕ್ಕಂದಿನಲ್ಲಿ ಹುಡುಗರು ನನ್ನ ಸಂಗಡ ಹಾಡುತ್ತಿರಲಿಲ್ಲ. ನನ್ನನ್ನು ಮುಟ್ಟುವುದೇ ಪರಮ ದೋಷವೆಂದು ತಿಳಿದಿದ್ದರು. ಆಗ ಆಗ ನನ್ನ ಹೃದಯ ವೇದನೆಯನ್ನು ಆ ಜಗದ್ವಿಖ್ಯಾತನಲ್ಲಿ ಭಿನ್ನವಿಸಿಕೊಳ್ಳುತ್ತಿದ್ದೆ. ಹೇ ಪರಮೇಶ್ವರ, ಹೇ ಪರಮೇಶ್ವರ, ಯಾವ ಪಾಪಕ್ಕಾಗಿ ನನ್ನನ್ನು ಈ ಸೂತ ಕುಲಕ್ಕೆ ತಳ್ಳಿದೆ? ದಿನವೂ ಮೂಡಿತು, ಹರಿವು ಮೂಡಿತು.
ಪ್ರಯತ್ನ ವಿಶೇಷಣದಿಂದ ರಾಜಸ್ಥಾನದ ಸ್ಥಾನಮಾನಗಳು ದೊರೆತವು. ನಾನಿಂದು ಹಂಗದೇಶದ ಅರಸು, ಕುರು ಸಾಮ್ರಾಜ್ಯದ ಮಾಂಡಲೀಕ. ಆದೂರು ಆ ದುಷ್ಟಭೂತಗಳು ನನ್ನನ್ನು ಬಿಟ್ಟಿಲ್ಲ ಶಕುನಿ, ನನ್ನನ್ನು ಬಿಟ್ಟಿಲ್ಲ. ಪ್ರತಿಷ್ಠಾಪರರಾದ ಆರ್ಯದ ಸ್ವಕಲ್ಪ ಮರ್ಯಾದೆ ಹೊರತು ಹೊರತು ಭಾರತಕ್ಕೆ ನಿಷ್ಠಾರವಿಲ್ಲ ಶಕುನಿ.
ಸ್ಥಿರನಾಗು ಕರ್ಣ, ಸ್ಥಿರನಾಗು. ದುರ್ಯೋಧನ ನಿನ್ನ ಅವ್ಯಾಚ ಸ್ನೇಹವನ್ನು ನಿರಾಕರಿಸಿದ ಪ್ರತಿಕಾರ ನಿನ್ನ ಕೈಯಲ್ಲಿರುವುದು. ಭೀಷ್ಮನು ಯುದ್ಧದಲ್ಲಿ ಪರಾಜಿತನಾಗುವವರೆಗೂ ಶಸ್ತ್ರಾಧಾರಣ ಮಾಡುವುದಿಲ್ಲವೆಂದು ಶಪಥ ಮಾಡು. ಆಗ ದುರ್ಯೋಧನವು ತಿಳಿಯಲಿ ಈ ಕರ್ಣನ ಹಸ್ತ ಕೌಶಲ್ಯವಿಲ್ಲದ ಯುದ್ಧವು ಎಂತಹ ಅನರ್ಥಕಾರಿ ಎಂಬುದನ್ನು.
ಶಕುನಿ, ಎಲ್ಲರೂ ಯುದ್ಧದಲ್ಲೇ ನಿರತರಾಗಿರುವಾಗ ನಾನು ಏಡಿಯಂತೆ ಕೈ ಕಟ್ಟಿ ಕುಳಿತುಕೊಳ್ಳುವುದೇ ನನ್ನಿಂದ ಸಾಧ್ಯವಿಲ್ಲ ಶಕುನಿ.
ಬೇರೆ ಉಪಾಯವಿಲ್ಲ ಅಂಗಾಧಿಪತಿ. ಯುದ್ಧ ಕ್ಷೇತ್ರದಲ್ಲಿ ಸ್ವಪಕ್ಷದಿಂದ ಅಪಮಾನಿತನಾಗುವ ಇಚ್ಛೆ ಇದ್ದರೆ ಶಸ್ತ್ರಾಧಾರಣ ಮಾಡು. ಏಕೆಂದರೆ ಭೀಷ್ಮ ದ್ರೋಣಾದಿಗಳು ನಿನಗೆ ಇದಕ್ಕಿಂತಲೂ ಹೆಚ್ಚಿನ ಅಪಮಾನ ಮಾಡಲು ಯೋಚಿಸಿರುವಂತಿದೆ. ದುರ್ಯೋಧನನು ಗುರುಜನರ ಮೇಲಿನ ಭಕ್ತಿಯಿಂದ ಈ ವಿಚಾರದಲ್ಲಿ ತಾಟಸ್ಥ್ಯ ಭಾವನೆ ಹೊಂದಿರುವನು.
ಆಹಾ, ದುರ್ಯೋಧನನಲ್ಲಿಯೇ ಇಂತಹ ಪರಿವರ್ತನೆಯಾದ ಮೇಲೆ ಛೇ, ನಾನು ಯಾರಿಗೋಸ್ಕರವಾಗಿ ಯುದ್ಧ ಮಾಡಲಿ? ಸರಿಯಾಗಿ ಹೇಳಿದೆ ಶಕುನಿ, ಈ ಯುದ್ಧದಲ್ಲಿ ಭೀಷ್ಮನು ಪರಾಜಿತನಾಗಿರುವವರೆಗೂ ನಾನು ಅಸ್ತ್ರಧಾರಣ ಮಾಡುವುದಿಲ್ಲ. ಇದೇ ನನ್ನ ಶಪಥ.
ಶಪಥವೇನು ಪ್ರಾಣಸಖ? ನಿನಗಾಗಿ ಎಲ್ಲೆಲ್ಲಿಯೇ ಹುಡುಕಾಡಿದನು, ಬಂದು ಎಷ್ಟು ಹೊತ್ತಾಯಿತು?
ಬಹಳ ಹೊತ್ತಾಗಲಿಲ್ಲ ಕೌರವೇಶ್ವರ. ಪುನಃ ಬಂದು ಹೇಳುವೆ, ಆಗ ಶಪಥವೇನೆಂದು ತಿಳಿಯುವೆ.
ಕರ್ಣ, ಈ ದಿನ ನಿನಗೆ ಸಂತೋಷ ಸುದ್ದಿ ಇರುವುದು.
ಕ್ಷಮಿಸು ಮಿತ್ರ, ಆರ್ಯರ ಮಧ್ಯೆ ಪಶುಪತಿಗಳಾಗಿ ಪಶುಗಳಂತೆ ಜೀವಿಸುವ <laughs> ನಮ್ಮಂಥವರಿಗೆ ಸಂತೋಷ ವಿಚಾರವೆಲ್ಲಿರುವುದು ಕೌರವೇಶ್ವರ?
ಕರ್ಣ, ಕರ್ಣ, ಇದೇನು ಮಾವ, ಈ ದಿನ ಕರ್ಣನ ರೀತಿಯೇ ಬೇರೆಯಾಗಿರುವುದಲ್ಲ. ನಾನು ಬಹುವಾಗಿ ಯೋಚಿಸಿ ಕರ್ಣನನ್ನು ಸೇನಾಧಿಪತಿಯನ್ನ ಮಾಡಬೇಕೆಂದು ಅದನ್ನು ತಿಳಿಸಿದ ಸಲುವಾಗಿಯೇ ನಾನು ಇಲ್ಲಿಗೆ ಬಂದದ್ದು.
ಕರ್ಣನು ಇದೇನು ಪರಿಹಾಸ್ಯವೇ ಕೌರವೇಶ್ವರ?
ಏಕೆ? ಕರ್ಣನು ವೀರ ಪುರುಷನಲ್ಲವೇ ಮಾವ?
ಇರಬಹುದು, ಆದರವನನ್ನು ಸೇನಾಧಿಪತಿಯನ್ನಾಗಿ ಮಾಡುವುದರಿಂದ ಎಷ್ಟು ಜನರ ಅಪಮಾನವಾಗುವುದೆಂದು ಯೋಚಿಸಿದೆಯೋ? ಭಾರ್ಗವ ವಿಜಯರಾದ ಭೀಷ್ಮ, ದ್ರೋಣ, ಅಶ್ವತ್ಥಾಮ, ಶಲ್ಯ, ಕೃತವರ್ಮ ಇಂತಹ ಉತ್ತಮ ಮಹಾರಥಿಕರನ್ನು ಬಿಟ್ಟು ಆ ಸೂತಕುಲದ ಕರ್ಣನಿಗೆ ಸೇನಾಧಿಪತ್ಯವೇ? ಭೀಷ್ಮ ದ್ರೋಣರು ಅಂತರಂಗದಲ್ಲಿ ಪಾಂಡವರ ಪಕ್ಷಪಾತಿಗಳು. ಇವರು ಅಸಮಾಧಾನಗೊಂಡರೆ ನಿನ್ನನ್ನು ತ್ಯಜಿಸಲು ಕೂಡ ಹಿಂಜರಿಯುವುದಿಲ್ಲ.
ನಿಜ ಮಾವ.
ನಿಧಾನವಾಗಿ ಯೋಚಿಸು ಕುರುರಾಜ.
ಹಾಗಾದರೆ ಈಗೇನು ಮಾಡುವುದು ಮಾವ?
ಬೇರೆ ಉಪಾಯವಿಲ್ಲ ಅಂಗಾಧಿಪತಿ. ಭೀಷ್ಮನು ಯುದ್ಧದಲ್ಲಿ ಪರಾಜಿತನಾಗುವವರೆಗೂ ತಾನು ಕರ್ಣನು ಶಸ್ತ್ರಾಧಾರಣ ಮಾಡುವುದೆಂದು ಶಪಥ ಮಾಡಿರುವನು. ಈಗ ಗುರುಜನರ ಮೇಲಿನ ಭಕ್ತಿಯಿಂದ ದುರ್ಯೋಧನ ಸೇನಾಧಿಪತ್ಯವನ್ನು ಅಂಗೀಕರಿಸುವಂತೆ ಆ ಭೀಷ್ಮನನ್ನು ಪ್ರಾರ್ಥಿಸು.
ಹಾಗೇ ಮಾಡುವನು, ನೀನು ನನ್ನ ಸಂಗಡ ಬಾ.
ಇಂದಿಗೆ ನಿನ್ನ ಕುರು ಸಾಮ್ರಾಜ್ಯ ಮುಗಿಯಿತು. ನನ್ನ ಕುತಂತ್ರದಿಂದ ಈ ನಿನ್ನ ಕುರು ಸಾಮ್ರಾಜ್ಯವನ್ನ ಅಲ್ಲೋಲ ಕಲ್ಲೋಲ ಮಾಡದಿದ್ದರೆ ನನ್ನ ಹೆಸರು ಶಕುನಿಯೇ ಅಲ್ಲ. ಎಂದಿಗೆ ನಿನ್ನ ಅರ್ಧಾಂಗಿಯಾದ ಭಾನುಮತಿಯು ಮುಂಡೆಗೆದರಿ ಮುಂಡೆಯಾಗಿ ನಿನ್ನ ಶವದ ಮೇಲೆ ಬಿದ್ದು ಹೊರಳಾಡಿ ಗೋಳಾಡುವುದನ್ನು ಈ ನನ್ನ ಕಣ್ಣುಗಳಿಂದ ನೋಡಿದಾಗಲೇ ಈ ಶಕುನಿಗೆ ಆನಂದ, ಪರಮಾನಂದ, ಆನಂದ. ಆನಂದ ಆನಂದ, ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ. ಆನಂದ ಆನಂದ, ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ. ಕುರುಕ್ಷೇತ್ರದ ಸಂಗ್ರಾಮ, ಕುರುಕುಲ ವಂಶದ ನಿರ್ನಾಮ. ಕುರುಕ್ಷೇತ್ರದ ಸಂಗ್ರಾಮ, ಕುರುಕುಲ ವಂಶದ ನಿರ್ನಾಮ. ಪಾಂಡವರಿಗೆ ಜಯವೋ, ಆ ಕೌರವರ ಅಪಜಯವೋ. ಪಾಂಡವರಿಗೆ ಜಯವೋ, ಆ ಕೌರವರ ಅಪಜಯವೋ. ಆನಂದ ಆನಂದ, ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ. ಶೇಡಿನ ಸರ್ಪದ ಹೆಡೆಮೆಟ್ಟಿ ಸರಸವನಾಡಲು ಬಯಸುವೆಯ.
ಸೇಡಿನ ಸರ್ಪದ ಹೆಡೆಮೆತ್ತಿ ಸರಸವನಾಡಲು ಬಯಸುವೆಯ, ನಿನ್ನ ವಿನಾಶಕ್ಕೆ ನಾಂದಿಯ ನಾಡೆ, ನಿನ್ನ ವಿನಾಶಕ್ಕೆ ನಾಂದಿಯ ನಾಡಿ ಆನಂದವನ ಹೊಂದುವೆನೋ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ, ಈ ಕುರುಕ್ಷೇತ್ರದಿಂದ, ಈ ಕುರುಕ್ಷೇತ್ರದಿಂದ, ಈ ಕುರುಕ್ಷೇತ್ರದಿಂದ.
ಎಲವಾ ಕೃಷ್ಣ.